Normally ಈಗ ನಾವು ನೋಡ್ತಾ ಇರೋ ಹಾಗೆ ಪಿ ಎಮ್ ಎಸ್ ಅನ್ನೋದು ನಿಜವಾಗ್ಲೂ ಇದೆಯಾ ಅಂತ ಒಂದು ಹತ್ತು ವರ್ಷದ ಹಿಂದೆ ಒಂದು ಕ್ವೆಶನಬಲ್ ಇತ್ತು. ಈಗ ಎಲ್ಲರೂ ಪಿ ಎಮ್ ಎಸ್ ಅನ್ನೋದನ್ನ ನಾರ್ಮಲೈಸ್ ಮಾಡಿದ್ದಾರೆ. ಅದೇ ರೀತಿ male menopause ನಿಜವಾಗ್ಲೂ ಇದೆಯಾ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಸಿದ್ಧರಿದ್ದೀವಾ ಅನ್ನೋದನ್ನ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ದೀವಿ. ಬನ್ನಿ, ಈ ಕುರಿತಾದಂಥ ಮತ್ತಷ್ಟು ಕಾರಣಗಳನ್ನ ಹಾಗೂ ಇದರ ಎಫೆಕ್ಟ್ಸ್ ಹಾಗೂ ಇದಕ್ಕೆ ಹೇಗೆ ನಾವು ಸೋರ್ಸ್ ಔಟ್ ಮಾಡಬೇಕು ಎಲ್ಲವನ್ನು ಸರಿ ಮಾಡಲಿಕ್ಕೆ ಅನ್ನೋದನ್ನು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಡಾಕ್ಟರ್,
ಈಗ ಈ andropause ಅಥವಾ male menopause ಬೇರೆ ಸಿಂಪ್ಟಮ್ಸು ಏನೇನು? ಇನ್ನೊಂದು ಎರೆಕ್ಟೈಲ್ ಡಿಸ್ಫಂಕ್ಷನ್. ನಾನು ಹಿಂದಿನ ಸಂಚಿಕೆಯಲ್ಲಿ ಆಗಲೇ ಹೇಳಿದೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಏನಾರ ಗಂಡಸ್ರಿಗೆ ಶುರು ಆಗ್ತಾಯಿತ್ತು ಅಂದರೆ ಒಂದು ವಾರ್ನಿಂಗು. ಸಮ್ ಕೇಸಸ್ಸಲ್ಲಿ ಕಾರ್ಡಿಯೋವ್ಯಾಸ್ಕ್ಯುಲರ್ ಸಮಸ್ಯೆಗಳು ಕರೆಕ್ಟಾಗಿದೆಯಾ ಇಲ್ವಾ ಚೆಕ್ ಮಾಡ್ಕೊಬೇಕು. ಇಂಟ್ರೆಸ್ಟ್ ಇದ್ದು ಇಂಟರ್ಕೋರ್ಸ್ಗೆ ಹೋದಾಗ ಎರೆಕ್ಷನ್ಸ್ ಸರಿಗಾಗದೇ ಇದ್ದರೆ, ರಕ್ತ ಸಂಚಾಲನೆ ಕರೆಕ್ಟಾಗಿ ಆಗದೇ ಇದ್ದರೆ, ಯಾಕಂದರೆ ಪೆನ್ನಿಸ್ಗೆ ಇರೋ ಬ್ಲಡ್ ಸರ್ಕ್ಯುಲೇಷನ್ನು ಆ ಆರ್ಟ್ರೀಸು ಆ ಹಾರ್ಟ್ ಕೊರೋನರಿ ಆರ್ಟ್ರೀಸ್ಗಿಂತ ಸ್ವಲ್ಪ ಡಯಾಮೀಟ್ರಲ್ಲಿ ಚಿಕ್ಕದು. ಸೊ ಬ್ಲಾಕ್ಗಳಾದರೆ ಅಲ್ಲಿ ಫಸ್ಟ್ ಆಗುತ್ತೆ. ಅದು ಒಂದು ಇಂಡಿಕೇಷನ್ ಕೊಡುತ್ತೆ, red flag. Five years ten ಇಯರ್ಸಲ್ಲಿ ಒಂದು ಹಾರ್ಟಿಂದು ಒಂದು ಸಮಸ್ಯೆ ಆಗ್ಬೋದು, ಬ್ಲಾಕೇಜ್ ಸಮಸ್ಯೆ. ಸೊ ಎರೆಕ್ಟೈಲ್ ಡಿಸ್ಫಂಕ್ಷನ್ ಏನಾರ ಕಾಣಿಸ್ಕೊಂತು ಅಂದರೆ, ಅಂದರೆ ಅನೇಬಲ್ ಟು ಸ್ಟಾರ್ಟ್ ಎರೆಕ್ಷನ್ನು ಅಥವಾ hold erection for period of time, ಇದನ್ನು ಸ್ವಲ್ಪ ನೋಡ್ಕೊಬೇಕಾಗತ್ತೆ. ಇನ್ನೊಂದು, ಸಾಕಷ್ಟು ಫಿಸಿಕಲ್ಲು ಮೆಂಟಲ್ಲು ಚೇಂಜಸ್ಸು ಆಗ್ತಾ ಹೋಗುತ್ತೆ. ಆ್ಯಂಡ್ರೋಪಾಸಲ್ಲಿ ಬೇರೆ ಏನೇನು ಸಿಂಪ್ಟಮ್ಸ್ ಅಂದರೆ ಮಸಲ್ ಮಾಸ್ ಕಮ್ಮಿ ಆಗೋದು. ಮುಂಚೆ ಟೆಸ್ಟೋಸ್ಟೆರಾನ್ ಎಲ್ಲ ಬರೋವಾಗ ಒಳ್ಳೆ ಮಸಲ್ ಮಾಸು ಅದೆಲ್ಲ ಇರ್ತಾಯಿತ್ತು, ಎಕ್ಸಸೈಸ್ ಮಾಡೋ ಎಬಿಲಿಟಿ ಇರ್ತಾಯಿತ್ತು. ಇವಾಗ ಅದು ಎಕ್ಸಸೈಸ್ ಮಾಡೋ ಎಬಿಲಿಟಿ ಹೋಗುತ್ತೆ. ಕೆಲವು ಗಂಡಸರು ಈ ಬ್ಯಾಕ್ ಇಂಜುರೀಸ್ ಮಾಡ್ಕೊಳ್ಳೋದು ಇದೆಲ್ಲ ಏನಾಗತ್ತೆ ಗೊತ್ತಾ, ಅವ್ರು ಏನು ಎಕ್ಸಸೈಸ್ ಎಲ್ಲ ಮಾಡಿ ಮಾಡೇ ಇರಲ್ಲ ತರ್ಟೀಸಲ್ಲಿ, ಫಾರ್ಟೀಸಲ್ಲಿ ಒಂದು ಜಿಮ್ ಮೆಂಬರ್ಶಿಪ್ ತೊಗೊಂಡು ಎಲ್ಲ ತೂಕ ಎತ್ತಕ್ಕೆ ಹೋಗೋದು, ಇದೆಲ್ಲ ಕೆಲವು ಸಲ ಆಗೋಗ್ಬಿಡುತ್ತೆ. ಆವಾಗ ಇಂಜುರಿಗಳು ಇದೆಲ್ಲ ಆಗುತ್ತೆ. ಅಥವಾ ತುಂಬ ಎಕ್ಸ್ಟ್ರಾ ಕಾರ್ಡಿಯೋವ್ಯಾಸ್ಕ್ಯುಲರ್ ಆಗೋದು. ಈ ನಡುವೆ ಎಲ್ಲ ತುಂಬ ಈ ಹಾರ್ಟ್ ದುರ್ಘಟನೆಗಳೆಲ್ಲ ನೋಡ್ತಾ ಇದ್ದೀವಿ ನಾವು, ಈ ಸಪ್ಲಿಮೆಂಟ್ಸ್ಗಳೆಲ್ಲ ತೊಗೊಂಡು ಇಮಿಡಿಯೇಟಾಗಿ ಎಕ್ಸಸೈಸ್ ಮಾಡಬೇಕು ಅಂತ. ಸೊ ಆ ಹೈಪೋಗೊನಾಡಿಸಮ್ಮು ಈ ಮೇಲ್ ಆ್ಯಂಡ್ರೋಪಾಸಲ್ಲಿ ಇದು ಒಂದು ನೋಡ್ತೀವಿ ನಾವು. ಈ ಮೇಲ್ ಹಾರ್ಮೋನ್ ಕಮ್ಮಿ ಆಗೋದ್ರಿಂದ ಮಸಲ್ ಮಾಸ್ ಬಾಡಿದು ಕಮ್ಮಿ ಆಗುತ್ತೆ. ಮೂಡ್ ಚೇಂಜಸ್ಸು, ಇರಿಟೆಬಿಲಿಟಿ. ಹೆಂಗಸರಲ್ಲಿ ಮೆನೋಪಾಸಲ್ಲೂ ನೋಡಿದ್ವಿ ಮೂಡ್ ಚೇಂಜ್, ಇರಿಟೆಬಿಲಿಟಿ. ಅದೇ ಗಂಡಸರಲ್ಲೂ ಆಗತ್ತೆ, ಕೂಗಾಡೋದು, ಬೇಜಾರಾಗೋದು, ಮಾತಾಡದೇ ಇರೋದು. ಈ ಗಂಡಸರಲ್ಲಿ ಕೆಲವು ಸಲ ನನಗೆ ಕೆಲವರು ಈ ಮದರ್ ಇನ್ ಲಾಗಳು ಬಂದು ಹೇಳ್ತಾರೆ, ನನ್ನ ಅಳಿಯ ನಮ್ಮ ಮಾತಾಡ್ಸೋದು ಬಿಟ್ಬಿಟ್ಟಿದ್ದಾನೆ, ಅಥವಾ ನೋಡಿದ್ರೇನು ಸರಿಗೆ ಉತ್ತರಗಳು ಕೊಡಲ್ಲ, ಇದು ಜನರಲ್ ಸಿಂಪ್ಟಮ್ಸ್ ಇರುತ್ತೆ. ಅಥವಾ ಮಗ ಹೆಂಡತಿ ತಂದೆ ತಾಯಿ ಜೊತೆ ಸರಿಗೆ ವರ್ತಾವಣೆ ಇರಲ್ಲ. ಜನರಲಾಗಿ ಪೇರೆಂಟ್ಸ್ ಜೊತೆ ಒಂಥರ ಇರುತ್ತೆ ಕನೆಕ್ಷನ್ನು. ಈ ಒಂದು ಸೆಕೆಂಡ್ ಸರ್ಕಲ್ ರಿಲೇಷನ್ ಇರ್ತಾರೆ ನೋಡಿ, ಅವ್ರಿಗೆ ಕಾಣಿಸ್ಕೊಂಬಂದ್ಬಿಡುತ್ತೆ ಇದು. ಇದು ಒಂದು ಇದು ಮೂಡ್ ಚೇಂಜು, ಇರಿಟಬಿಲಿಟಿ. ನೆಕ್ಸ್ಟು ಇನ್ನೊಂದು ಚೇಂಜ್ ಆಗೋದು ಫ್ಯಾಟ್ ಡಿಸ್ಟ್ರಿಬ್ಯೂಷನ್ ಚೇಂಜ್ ಆಗುತ್ತೆ ಗಂಡಸರಲ್ಲಿ. ಮುಂಚೆ ಈವನ್ನಾಗಿ ಡಿಸ್ಟ್ರಿಬ್ಯೂಟ್ ಆಗಿರೋದು ಇವಾಗ ಹೊಟ್ಟೆ ಹತ್ರ ಸ್ವಲ್ಪ ಬೊಜ್ಜು ಜಾಸ್ತಿ ಕಲೆಕ್ಟ್ ಆಗೋದು, ಕೆಲವು ಸಲ ಚೆಸ್ಟ್ ರೀಜನಲ್ಲಿ ಜಾಸ್ತಿ ಆಗೋದು, ಮ್ಯಾನ್ ಬುಬ್ಸ್ ಥರ ಕಾಣಿಸ್ಕೊಳ್ಳೋದು. ಇದು ಗಂಡಸರಿಗೆ ಏನಾಗೋಗ್ಬಿಡುತ್ತೆ, ಬೇಜಾರಾಗೋಗ್ಬಿಡುತ್ತೆ, ಏನಿದು ಹೊಟ್ಟೆ ಬಂದ್ಬಿಟ್ಟಿದೆ. ನನಗೆ ಈ ಕನ್ಸಲ್ಟೇಷನ್ಗೆ ಕೆಲವು ಸಲ ಗಂಡಸರು ಬಂದ್ಬಿಡ್ತಾರೆ, ಏನಿರಲ್ಲ, ಒಂದು ಸ್ವಲ್ಪ ಹೊಟ್ಟೆ ಮುಂದೆ ಬರ್ತಿದೆ, ಡಾಕ್ಟ್ರೆ ಹೊಟ್ಟೆ ಮುಂದೆ ಬಂದಿದೆ, ಏನಾರು ಔಷಧಿ ಇದೆಯಾ ಹೊಟ್ಟೆ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಅಂತ. ಅದೇ ಒಂದು ದೊಡ್ಡ ಕಾರಣ ಆಗೋಗ್ಬಿಡುತ್ತೆ ಅವ್ರಿಗೆ. ಅದು ಏನಾಗುತ್ತೆ ಅಂದರೆ ಇಡೀ ಅವ್ರದ್ದು ವರ್ಕು ಲೈಫು ಎಲ್ಲ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಒಂದು ಟಮಿ ಬರೋದು, fat distribution plus man boobs, ಇದು ಒಂದು ಇದಾಗುತ್ತೆ ಫ್ಯಾಟ್ ಡಿಸ್ಟ್ರಿಬ್ಯೂಷನ್ನು. ಇನ್ನೊಂದೇನು ಅಂದರೆ ನಿದ್ದೆ ಬರೋದು ಸುಲಭವಾಗಿ ಬರಲ್ಲ, ಕಷ್ಟ ಆಗತ್ತೆ. ಜಾಗರಣೆಗಳು ಈ ಕೆಲವು ಈ ಸಿಕ್ಸ್ಟಿ ಸೆವೆಂಟೀಸಲ್ಲಿರೋರಿಗೆ ನಿದ್ದೆ ಬರೋದು ಕಷ್ಟ ಆಗುತ್ತೆ. ಟೆಸ್ಟೋಸ್ಟೆರಾನ್ ಲೆವೆಲ್ಲು ಕಮ್ಮಿ ಆಗೋದು ಒಂದು ದೊಡ್ಡ ಕಾರಣ ಇದು. ರಾತ್ರಿ ಮೂರು ಗಂಟೆಗೆ ಎದ್ದೇಳೋದು, ಹಸುವಾಗೋದು, ಅಥವಾ ನಿದ್ದೆ ಬರದೇ ಇರೋದು. ಕೆಲವ್ರು ಗಂಡಸರು ಈ ಮೂರು ಗಂಟೆಗೆ ಮೂರುವರೆಗೆ ಎದ್ದು ಧ್ಯಾನ ಗಿನ ಕೂತ್ ನಿದ್ದೆ ಬರಲ್ಲ, ಏನು ಮಾಡೋದು? ನನಗೆ ಕೆಲವರು ಈ ಅರವತ್ತೈದು ಎಪ್ಪತ್ತು ವರ್ಷದಿರೋರು ಹೇಳ್ತಾರೆ, ಡಾಕ್ಟ್ರೇ ನಾನು ಕೆಲವು ಸಲ I am a free man ನಾವು, ನಾನು ರಾತ್ರಿ ಕೆಲವು ಸಲ ಎರಡು ಗಂಟೆಗೆ ಎಚ್ಚರಿಕೆ ಆಗಿ ಸ್ವಲ್ಪ ಹಶ್ವಾಗತ್ತೆ, ನಾನು ಆವಾಗ ಬ್ರೆಡ್ ಟೋಸ್ಟ್ ಮಾಡಿ ತಿನ್ಬೋದಾ ಅಂತ ಕೇಳ್ತಾರೆ. ನಾನು ತಿನ್ನಿ ಸರ್, ರಿಟೈರ್ಡ್ ಆಗಿದ್ದೀರಾ, ನಿಮ್ಗೆ ಯಾವ ಥರದ ರೆಸ್ಟ್ರಿಕ್ಷನ್ಸ್ ಇರ್ಬೋದು, ಆದರೆ ಅಭ್ಯಾಸ ಮಾಡ್ಕೊಂಬೇಡಿ, ಇದು ಪ್ರತಿ ದಿವಸ ರಾತ್ರಿ ಎರಡು ಗಂಟೆಗೆ ಎದ್ದು ಸ್ನ್ಯಾಕ್ ಮಾಡೋದು ಅಭ್ಯಾಸ ಮಾಡಬೇಡಿ, ಆಮೇಲೆ ಸುಮ್ಮನೆ ಅದು ಪ್ಯಾಟ್ರನ್ ಆಗುತ್ತೆ ಅಂತ. ಇಲ್ಲ ಡಾಕ್ಟ್ರೆ, ನನಗೆ ಅದು ಫ್ರೀಡಮ್ ಬೇಕು, ನಾನು ರಿಟೈರ್ ಆಗಿದ್ದೀನಿ ಇವಾಗ, ನನ್ನನ್ನು ಯಾರೂ ಇದು ಮಾಡಬಾರ್ದು. ಸೊ ಇದು ಜನರಲ್ಲಾಗಿ ಇವೆಲ್ಲ ನಿದ್ದೆ ಬರ್ದೇ ಇರೋದು ಒಂದು. ಕಾನ್ಸಂಟ್ರೇಷನ್ ಫೋಕಸ್ ಇರಲ್ಲ. ಇವಾಗ ತಂದೆ ಮಗನಿಗೆ ಹೇಳ್ತಾ ಇರ್ತಾರೆ, ಏ ನಾನು ಹೇಳೋದನ್ನು ಕೇಳಿಸ್ಕೊಳ್ಳೋ ಕೇಳಿಸ್ಕೊಳ್ಳೋ ಅಂತ. ತಂದೆ ವಯಸ್ಸಾಗ್ತಾ ಇರಂಗೆ ಮಗ ಅದು ಕಂಪ್ಲೇಂಟ್ ಮಾಡ್ತಾನೆ, ಏನಪ್ಪ ಅಷ್ಟು ಹೇಳ್ದೆ ನಿನಗೆ ಕೋವಿಡ್ ಟೈಮಲ್ಲಿ ಈಚೆ ಹೋಗಬೇಡ ಅಂತ, ಇನ್ನೂ ಈಚೆ ಹೋಗಿದ್ಯಾ, ನಿನ್ನ ಅಲ್ಲಿ ಹೋಗಿ ದೋಸೆ ಬೇರೆ ತಿಂದು ಬಂದಿದ್ಯಾ, ನನ್ನ ಮಗನ್ನು ಹಂಗೆ ಕರ್ಕೊಂಡೋಗಿದೆ, ಇದು ಕಂಪ್ಲೇಂಟ್ ಇರುತ್ತೆ. ಇದು ಜನರಲ್ಲಾಗಿ ಜನರಲ್ಲಾಗಿ ಏನಾಗುತ್ತೆ ಅಂದರೆ ವಯಸ್ಸಾಗ್ತಾ ಇರಂಗೆ ಗಂಡಸರಿಗೆ ಟೆಸ್ಟೋಸ್ಟೆರಾನ್ ಲೆವೆಲ್ ಕಮ್ಮಿ ಆಗ್ತಾ ಇರಂಗೆ ಫೋಕಸ್ಸು ಕಾನ್ಸಂಟ್ರೇಷನ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಸೊ ಇದು ಒಂದು. ಇನ್ನೊಂದು ಫೈನಲ್ ಆಗಿ ಎನರ್ಜಿ ಎಂತೂಸಿಯಾಸಮ್ ಕಳ್ಕೊತಾರೆ, ಕಮ್ಮಿ ಆಗತ್ತೆ. ಮುಂಚೆ ಇದ್ದಿದ್ದು ಜೋಶು, ಎನರ್ಜಿ ಏ ಸ್ವಲ್ಪ ಡ್ರೈವ್ ಕಮ್ಮಿ ಆಗಿದೆಯಲ್ವಾ. ಸೊ ಗಂಡಸರಿಗೆ ಇದು ಒಂದು ಶಾಕ್ ರೀತಿ. ಯಾಕೆ ಹೆಂಗಸರಲ್ಲಿ ಎಷ್ಟೋ ಜನ ಕಮ್ಮಿ ಆಗ್ತಾರೆ, ಹಂಗೆ ಒಂದು ಅದನ್ನು ಡೀಲ್ ಮಾಡೋದಕ್ಕೆ ಮೆಕ್ಯಾನಿಸಮ್ಸ್ ಇದೆ ಅವ್ರಿಗೆ. ಗಂಡಸ್ರಿಗೆ ಪಾಪ ಗೊತ್ತಾಗೋದೇ ಇಲ್ಲ, ಒಂಥರ ಬ್ರೇಕ್ ಹೊಡೆದಂಗೆ ಅವರು ಒಂದು ಶಾಕಲ್ಲಿರ್ತಾರೆ, ಒಳಗಡೆ ಹೊಟ್ಟೋಗ್ಬಿಡ್ತಾರೆ, ಒಂದು ಬಾವಿ ಒಳಗಡೆ ಹೋಗಿ ಕಪ್ಪೆ ಥರ ಕೂತ್ಕೊಂಡ್ಬಿಡ್ತಾರೆ. ಇದು male menopause.